ಬೀಜದಲ್ಲಿ ಎಣ್ಣೆ ಅಂಶವನ್ನು ಉಳಿಸ್ಬಿಟ್ಟು ಅವರು ನಮ್ಗೆ ಬೇವಿನ ಹಿಂಡಿನ ನೇರವಾಗಿ ಕೊಡ್ತಾರೆ. ಅವ್ರ ಬಗ್ಗೆ ಎರಡು ಮಾತು ಹೇಳಲೇಬೇಕು. ಯಾಕೆಂದ್ರೆ ಕೇವಲ ಲಾಭಾಂಶವನ್ನು ನೋಡದೆ ಯಾವಾಗ್ಲೂ ಅವರು ರೈತರ ಪರವಾಗಿ ಏನಾದ್ರು ಒಂದು ಒಳ್ಳೇದ್ ಮಾಡ್ಬೇಕು ಅನ್ನೋದಕ್ಕೆ ಉತ್ಕೃಷ್ಟ ಮಟ್ಟದಂತ ಬೇವಿನ ಬೀಜಗಳನ್ನು ಹುಡುಕಿ ತಂದು ಉತ್ತರ ಕರ್ನಾಟಕ ಭಾಗ ಅಲ್ಲೆಲ್ಲ ಹೋಗಿ ಹುಡುಕಿ ತರ್ತಾ ಇದ್ದಾರೆ ಅವರು. ಮತ್ತೆ ಲಘು ಪೋಷಕಾಂಶ ಪೋಷಕಾಂಶಗಳನ್ನ ಅವರು ಸಾವಯವ ಗೊಬ್ಬರದಲ್ಲಿ ಬಹಳ ಉತ್ಕೃಷ್ಟ ಮಟ್ಟದಲ್ಲಿ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಆ ಗುಣಮಟ್ಟದಲ್ಲಿ ಯಾವ್ದು ರಾಜಿ ಮಾಡ್ಕೊಂಡಿಲ್ಲ. ಸೊ ನಾವು ಕಂಟಿನ್ಯೂಸ್ ಈಗ ನಾಲ್ಕನೇ ವರ್ಷ.
ಆ, ನಮಸ್ತೆ ರೈತ ಬಾಂಧವರೇ, S N global neem and organic ಉತ್ಪಾದನೆಗೆ ಸ್ವಾಗತ ಸುಸ್ವಾಗತ. ಆ, ಇವತ್ತು ಆ, ಚ- ಶಿವಮೊಗ್ಗ ಡಿಸ್ಟಿಕ್ ಭದ್ರಾವತಿ ತಾಲೂಕು ಗುಡುಂಗಟ್ಟ ಗ್ರಾಮದಲ್ಲಿ ಆ, ನಮ್ಮ ಉತ್ಪನ್ನಗಳಾದಂತ bhoo siri ಗೊಬ್ಬರ ಮತ್ತು ಬೇವಿನ ಹಿಂಡಿ ಪುಡಿ ಮತ್ತೆ ನೀಮ್ ಆಯಿಲ್ ಅನ್ನ ಮೂರು ವರ್ಷದಿಂದ ಆಲೆ ಸರ್ಗೆ ನಾವು ಆಲೆ ಸರ್ ಅಂತ ಗುಡುಂಗಟ್ಟದವ್ರಿಗೆ ಆ ಪ್ರಾಡಕ್ಟ್ ನ ನಾವು ಕೊಟ್ಟಿದೀವಿ.
ಸೊ ಎಲ್ಲರಿಗೂ ನಮಸ್ತೆ. ಸೊ ಕುಡುಮಟ್ಟ ಗ್ರಾಮದ ವಾಸಿ ನಾನು ಹಾಲೇಶ್ ಜಿ ಎಂ ಅಂತ ಹೇಳ್ಬಿಟ್ಟು, ನಾವು ಈ ಕಳೆದ ಮೂರು ವರ್ಷ ಸತತ ನಾಲ್ಕನೇ ವರ್ಷದಿಂದ ಬಳಸ್ತಾ ಇದ್ದೀನಿ. ಈಗ ಮೂರು ವರ್ಷ ಅವರದೇ ಆದಂತ ಆ, ಸ್ವಂತ ಕಂಪನಿಯಲ್ಲಿ ನಾಗರಾಜ್ ಅವ್ರು ಮಾಡಿರೋದ್ರಿಂದ ಅವರ bhoo siri ಅನ್ನೋ ಪ್ರಾಡಕ್ಟ್ ಅನ್ನ ಬಳಸ್ತಾ ಇದ್ದೇನೆ. ನಾವು ಅವರ bhoo siri ಆರ್ಗ್ಯಾನಿಕ್ಸ್ savayavagobbara ಮತ್ತೆ ಬೇವಿನ ಹಿಂಡಿ ಮತ್ತೆ ಬೇವಿನ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ನನಗೆ ಎಲ್ಲಿ ಡ್ರಿಪ್ಪಿನ ಅನುಕೂಲತೆ ಇದೆ ಅಲ್ಲಿ ನಾನು ಬೇವಿನ ಎಣ್ಣೆ ನೀರಿನಲ್ಲಿ ಡ್ರಿಪ್ ಮುಖಾಂತರ ಕೊಡ್ತಾ ಇದ್ದೇನೆ. ಎಲ್ಲಿ ನನಗೆ ಆಯ್ ನೀರು ಮಾಡ್ತಾ ಇದ್ದೇನೆ ಅಲ್ಲಿ ನಾನು ಬೇವಿನ ಹಿಂಡಿ ಮತ್ತೆ savayavagobbara ಎಲ್ಲ ಮಿಕ್ಸ್ ಮಾಡಿ ಭೂಮಿಗೆ ಚೆಲ್ಬಿಟ್ಟು ಅದರಲ್ಲಿ ವಿವಿಧ ರೀತಿಯಲ್ಲಿ ನಾವು ಕಲ್ಟಿವೇಶನ್ ಮಾಡ್ಬೋದು. ಕೆಲವರು ಗುಣಿಸುತ್ತ ಮಾಡ್ಬಿಟ್ಟು ಅದನ್ನ ಗರಿ ಎಲ್ಲ ಮುಚ್ಚಿ ಮತ್ತೆ ಮಣ್ಣು ಹಾಕಿ ಹೊದಿಕೆ ಮಾಡ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಈಗ ನಾವು ಭೂಮಿಗೆ ಹರಡ್ಬಿಟ್ಟು ಎರಡು ಮುಖದಲ್ಲಿ ನಾವು ಕಲ್ಟಿವೇಶನ್ ಐದರ್ ರೋಟಿವೇಟರ್ ಆರ್ ಕಲ್ಟಿವೇಟರ್ನ ಮಾಡ್ಬೋದು.
ಹೌದು.
ಸೊ ಯಾವುದೇ ರೀತಿಯಾದಂತಹ ಮಲ್ಚಿಂಗ್ is okay. So ನಮ್ಗೆ ಏನಾಗುತ್ತೆ ಅನುಕೂಲತೆಗಳು ಏನಂತ ಹೇಳಿದ್ರೆ, ನಮ್ಗೆ ಭೂಮಿಯನ್ನು ಸಮೃದ್ಧಿಯಾಗಿ ಇಡ್ಬೇಕು. ಅದಕ್ಕೆ ಏನ್ ಬೇಕೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನ ಅವ್ರ ಕಂಪನಿ ವತಿಯಿಂದ ಬಹಳ ಶ್ರಮ ವಹಿಸಿ ಕಾಳಜಿಯಿಂದ ರೈತರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಅವ್ರು ಮಾಡ್ಕೊಡ್ತಾ ಇದ್ದಾರೆ.
ಹೌದು ಸರ್.
ಸೊ ಯಾವುದೇ ವ್ಯವಹಾರಿಕವಾಗಿ ಲಾಭಾಂಶವನ್ನ ನೋಡದೆ ಅಲ್ಲಿ ಮಿಸ್ಟರ್ ನಾಗರಾಜ್ ಅವ್ರ ಬಗ್ಗೆ ಎರಡು ಮಾತು ಹೇಳಲೇಬೇಕು. ಯಾಕೆಂದ್ರೆ ಕೇವಲ ಲಾಭಾಂಶವನ್ನು ನೋಡದೆ ಯಾವಾಗ್ಲೂ ಅವರು ರೈತರ ಪರವಾಗಿ ಏನಾದ್ರು ಒಂದು ಒಳ್ಳೇದ್ ಮಾಡ್ಬೇಕು ಅನ್ನೋದಕ್ಕೆ ಉತ್ಕೃಷ್ಟ ಮಟ್ಟದಂತ ಬೇವಿನ ಬೀಜಗಳನ್ನು ಹುಡುಕಿ ತಂದು ಉತ್ತರ ಕರ್ನಾಟಕ ಭಾಗ ಅಲ್ಲೆಲ್ಲ ಹೋಗಿ ಹುಡುಕಿ ತರ್ತಾ ಇದ್ದಾರೆ ಅವ್ರು. ಅಲ್ಲಿ ತಂದ್ಬಿಟ್ಟು ನಮ್ಗೆ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಅದನ್ನ ಎಣ್ಣೆನ ತೆಗಿದೆ ಬೀಜದಲ್ಲಿ ಎಣ್ಣೆ ಅಂಶವನ್ನು ಉಳಿಸ್ಬಿಟ್ಟು ಅವರು ನಮ್ಗೆ ಬೇವಿನ ಹಿಂಡಿನ ನೇರವಾಗಿ ಕೊಡ್ತಾರೆ. ಸೊ ಬೇವಿನ ಎಣ್ಣೆನ ತೆಗೆದ್ರೆ ಅದ್ರಲ್ಲಿ ಇರ್ತಕ್ಕಂಥ ಸತ್ವ ಕಳೆದೋಗುತ್ತೆ, ಬರೀ ಹಿಂಡಿ ಸಿಗುತ್ತೆ. ಸೊ ಅವ್ರು ಎಣ್ಣೆನ ತೆಗಿದೆ ಆ ಆ ಹಿಂಡಿನ ಕೊಡ್ತಾ ಇರೋದ್ರಿಂದ ನಮ್ಗೆ ಭೂಮಿಯಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗ್ತದೆ. ಮತ್ತೆ ಲಘು ಪೋಷಕಾಂಶ ಪೋಷಕಾಂಶಗಳನ್ನ ಅವರು ಸಾವಯವ ಗೊಬ್ಬರದಲ್ಲಿ ಬಹಳ ಉತ್ಕೃಷ್ಟ ಮಟ್ಟದಲ್ಲಿ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಆ ಗುಣಮಟ್ಟದಲ್ಲಿ ಯಾವ್ದು ರಾಜಿ ಮಾಡ್ಕೊಂಡಿಲ್ಲ. ಸೊ ನಾವು ಕಂಟಿನ್ಯೂಸ್ ಈಗ ನಾಲ್ಕನೇ ವರ್ಷ ಅವ್ರು ಸ್ವತಂತ್ರವಾಗಿ ಮಾಡಿದ ನಂತರ ಮೂರನೇ ವರ್ಷ, ಅದಕ್ಕೂ ಮೊದಲು ಅವ್ರು ಬೇರೆ ಇನ್ನೊಂದ್ ಕಡೆ ಆ ಅವ್ರು ತೊಡಗಿಸ್ಕೊಂಡಿದ್ರು ಇದೇ ವಿಚಾರವಾಗಿ. ಈ ತರ ಗೊಬ್ಬರಗಳನ್ನ ತಯಾರಿಸೋದು ಹೇಗೆ ಏನಂತ ಎಲ್ಲ ಒಂದು ಏನು ಕೆಲವೊಂದು ಬೇರೆ ಇನ್ನ ಇನ್ನಿತರ ಕಂಪನಿಗಳಲ್ಲಿ ಕೆಲಸ ಮಾಡ್ಕೊಂಡು ಅವ್ರು ಬಂದಿದ್ರು. ಸೊ ಅವಾಗಿಂದನೂ ಬಳಸ್ತಾ ಇದೀವಿ ಅವ್ರದ್ದು ಗೊಬ್ಬರಗಳನ್ನ. ಆ ನಮ್ಗಂತೂ ಅನುಕೂಲ ಆಗಿದೆ. ಪ್ರತಿ ವರ್ಷ ನಾನು ಎರಡು ವರ್ಷಕ್ಕೊಮ್ಮೆ ಬೇವಿನ ಹಿಂಡಿ ಕೊಡ್ತೇನೆ, ಪ್ರತಿ ವರ್ಷ ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ದೇನೆ. ಸೊ ಬೇವಿನ ಎಣ್ಣೆ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಅವಾಗ ಕೊಡೋದು ಡ್ರಿಪ್ ಅಲ್ಲಿ. ಈ ತರ ನನ್ನ ತೋಟಕ್ಕೆ ಅನುಕೂಲ ಆಗಿದೆ. ಸೊ ರೈತರು ಕೂಡ ಇದ್ರ ಅನುಕೂಲ ಪಡ್ಕೊಳ್ಬೋದು. ಹ್ಮ್ thank you.
ಆಮೇಲೆ ಇದು ಹಳ್ಳುದ್ರದೆಲ್ಲ ಯಾವ ತರ ಸರ್ ನಿಮಗೆ ಕಂಟ್ರೋಲ್ಮೆಂಟ್ ಆಗೋದು?
ಹರಳು ಉದುರುವಿಕೆ ಅನ್ನೋದು ಬಂದ್ಬಿಟ್ಟು ಸಿ ಒಂದು ಪೋಷಕಾಂಶಗಳು ಕಡಿಮೆ ಆದಾಗ ಒಂದು ಉದುರೋದಿರುತ್ತೆ.
ಹ್ಮ್
ಇನ್ನೊಂದು ಬಂದ್ಬಿಟ್ಟು ಪ್ರಕೃತಿ ವಿಕೋಪ ಆದದನ್ನ ನಾವು ತಡಿಲಿಕ್ಕೆ ಆಗೋದಿಲ್ಲ.
ಹೌದು ಸರ್.
ತುಂಬಾ ಹೆಚ್ಚಾಗಿ ಮಳೆ ಆಗ ಆದಾಗ ಆ ಭಾಗ ಏನಾಗುತ್ತೆ ಅಂದ್ರೆ ಆ ಕೊಳೆ ರೋಗ ಬರೋದು ಅಥವಾ ಮತ್ತೊಂದು ಬೇರೆ ರೋಗ ಬಾಧೆಗಳು ಜಾಸ್ತಿ ಇರ್ತದೆ.
ಹಾಂ ಸರ್.
ಆ ಬಟ್ ಪ್ರಕೃತಿಯಲ್ಲಿ ನಮ್ಗೇನು ವೈಪರೀತ್ಯ ಉಂಟಾಗಿಲ್ಲ ಅಂತ ಹೇಳಿದಾಗ ಈ ಗೊಬ್ಬರಗಳನ್ನ ಬಳಸಿದ್ದೇ ಆದ್ರೆ ಅನುಕೂಲ ಇದೆ ರೈತರಿಗೆ.
ನಮ್ಮ ಪ್ರಾಡಕ್ಟ್ ಹಾಕಕ್ಕೆ ಮುಂದಿನ ಜನಗಳಿಗೆಲ್ಲ ಯಾವ ತರ ಹಾಕ್ಬೋದು ಅಂತ ಹೇಳು.
ಇಲ್ಲ, ಖಂಡಿತ ರೈತರು ಎಲ್ಲರೂ ಬುದ್ಧಿವಂತರಿದ್ದಾರೆ.
ಹಾಂ
ಈಗ ನಾವು ಕೇವಲ ನಮ್ಮ ಒಂದೇ ರೀತಿನ ಯಾರನ್ನೋ ಯಾವ್ದನ್ನ ಹೇಳಿದನ್ನ ಗಮನಿಸಿ ಬಳಸ್ತಾರೆ ಅಂತ ಇಲ್ಲ. ಸಿ ಅವ್ರಿಗೆ organic ಗೊಬ್ಬರ ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ ರಿಸಲ್ಟ್ ಇರೋದಿಲ್ಲ. ಸೊ ನಾವು ಕಂಟಿನ್ಯೂಸ್ ಎರಡು ವರ್ಷ ಮೂರು ವರ್ಷ ಅದನ್ನ ಕಂಟಿನ್ಯೂಸ್ ಆಗಿ ನಾವು ಭೂಮಿಗೆ ಕೊಡ್ತಾ ಹೋದ್ರೆ ಮಾತ್ರ ನಾವು ಅದನ್ನ ರಿಸಲ್ಟ್ ನೋಡ್ಬೋದು.
ಹಾಂ ಸರ್. ಹೌದು ಸರ್.
ಸೊ ನಮಗೆ ಅನುಕೂಲ ಆಗಿದೆ. ನಾನು ಕಂಟಿನ್ಯೂಸ್ ನಾಲ್ಕು ವರ್ಷದಿಂದ ಕೊಡ್ತಾ ಇದ್ದೇನೆ. ರೈತರಿಗೆ ಕೂಡ ನಾನು ರೆಕಮೆಂಡ್ ಮಾಡ್ತೇನೆ.
ಅದೇ ನಮ್ಮ ಫ್ಯಾಕ್ಟ್ರಿ ನೇರವಾಗಿ ಬಂದಿರಲ್ಲ ಸರ್, ಬಂದು ನೋಡಿದಿರಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳಿ.
ಹಾ ನೋಡ್ ನೋಡಿದೀನಿ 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 ಅದನ್ನೇ ಹೇಳಿದ್ ನಾನು. ಅಲ್ಲಿ ಅಲ್ಲಿ ಏನು ಏನು ಗುಣಮಟ್ಟದಲ್ಲಿ ಕಳಪೆ ಇಲ್ಲ, ಕಾಂಪ್ರಮೈಸ್ ಇಲ್ಲ. ಅವರು ಬೇವಿನ ಹಿಂಡಿಗಳಾಗ್ಲಿ, ಸಾವಯವ ಗೊಬ್ಬರ ತಯಾರಿಸೋ ರೀತಿಯಲ್ಲಾಗ್ಲಿ, ಅದರ ಮಿಕ್ಸ್ಚರ್ ಆಗ್ಲಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಅಡಿಷನ್ ಮಾಡೋದಾಗ್ಲಿ, ಗುಣಮಟ್ಟದಲ್ಲಿ ಕಳಪೆ ಇಲ್ಲ. ತುಂಬಾ ಉತ್ತಮವಾದಂತ ರೀತಿಯಲ್ಲಿ ಅವರು ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಹಾಕೊಂಡಿದ್ದಾರೆ. ಆ ಒಳ್ಳೇದಾಗ್ಲಿ ನಾಗರಾಜ್ ಅವರಿಗೆ ಮತ್ತೆ ಟೀಮ್ ಅವ್ರಿಗೆ, ಎಲ್ರಿಗೂ ಒಳ್ಳೇದಾಗ್ಲಿ. ಹ್ಮ್ thank you.
Thank you sir.